ನೋಡ್ತಾ ಹೋಗೋಣ. ಸಚಿವ kj george ಪುತ್ರ rana george ಇವರಿಗೆ ಸಂಬಂಧಪಟ್ಟಂತಹ ಸುದ್ದಿ ಇದು. rana george ಅವರ ಪರವಾಗಿ ಈಶ್ವರ್ ಖಂಡ್ರೆ ಮತ್ತು ಕೃಷ್ಣ ಬೈರೇಗೌಡರು ನಿಂತ್ಕೊಂಡ್ರಾ? ಇದು ಸಚಿವ kj george ಅವರ ಮಗ ರಾಣಾ ಜಾರ್ಜ್ಗೆ ಸಂಬಂಧಪಟ್ಟಂತಹ ಸುದ್ದಿ. ಅದು ಬಂಡೀಪುರ ಅರಣ್ಯ ವಲಯಕ್ಕೆ ಸಂಬಂಧಪಟ್ಟಂತಹ ಸುದ್ದಿ. ಬಂಡೀಪುರ ಅರಣ್ಯದಲ್ಲಿ ಜಾರ್ಜ್ ಕುಟುಂಬದಿಂದ ಆಗಿರುವ ಅಕ್ರಮವನ್ನ ನಾವು ರಿವೀಲ್ ಮಾಡ್ತಾ ಇದ್ದೀವಿ, ಕೇಳಿ. ಬಂಡೀಪುರ ಅರಣ್ಯದಲ್ಲಿ ಜಾರ್ಜ್ ಕುಟುಂಬದಿಂದ ಮಾಡಿರುವ ಅಕ್ರಮವನ್ನ ನಾವು ರಿವೀಲ್ ಮಾಡ್ತಾ ಇದೀವಿ, ಕೇಳಿ. rana george ಯಾರ್ಯವರು? ಎನರ್ಜಿ ಮಿನಿಸ್ಟರ್ ಇದಾರಲ್ಲ kj george ಅವರ ಪುತ್ರ, ಸುಪುತ್ರ rana george, ಇವರ ಒಡೆತನದ ಜಮೀನ್ ಇದೆಯಲ್ಲ, ಇದು ಅಕ್ರಮವಾಗಿ ಖರೀದಿ ಮಾಡಿರೋದು. ಅಕ್ರಮವಾಗಿ ಖರೀದಿ ಮಾಡಿರೋದು ಎಲ್ಲಿ? ಬಂಡೀಪುರ ಅರಣ್ಯ ಪ್ರದೇಶದಲ್ಲಿ. ಅದು ಹುಲಿ ಸಂರಕ್ಷಿತ ನುಗು ವನ್ಯಜೀವಿ ಪ್ರದೇಶದ ವ್ಯಾಪ್ತಿಯಲ್ಲಿ ಇವರು ಅಕ್ರಮವಾಗಿ ಭೂಮಿಯನ್ನ ಕೊಂಡುಕೊಂಡಿದ್ದಾರೆ. HD ಕೋಟೆ ತಾಲೂಕಿನ ಶಂಭುಗೌಡನಹಳ್ಳಿ ಸರ್ವೆ ನಂಬರ್ 1, 2, 3 ಮತ್ತು 26, ಅಂದ್ರೆ 26, ಇಲ್ಲಿ rana george ಭೂಮಿಯನ್ನ ಖರೀದಿ ಮಾಡಿದ್ದಾರೆ, ಅದು ಅಕ್ರಮವಾಗಿ. ಇದೀಗ ಲಕ್ಕಸೋಗೆ ಸರ್ವೆ ನಂಬರ್ 32 ಮತ್ತು 33ರಲ್ಲಿ ಕೂಡ rana george ಅವರು ಜಮೀನನ್ನ ಖರೀದಿ ಮಾಡಿದ್ದಾರೆ. ಜಾರ್ಜ್ ಕುಟುಂಬದಿಂದ ಕಾನೂನು ಬಾಹಿರವಾಗಿ ಜಮೀನು ಖರೀದಿ ಆಗಿದೆ. ನುಗು ವನ್ಯಜೀವಿ ಧಾಮಕ್ಕೆ ಸೇರಿದಂತಹ ಭೂಮಿಯನ್ನ ಇವರು ಖರೀದಿ ಮಾಡಿದ್ದಾರೆ. ಅದನ್ನ ವಾಪಸ್ ಇಸ್ಕೊಂಡಿದ್ರು. ಇದು ಅಕ್ರಮ, ಇದು ಅರಣ್ಯ ವಲಯಕ್ಕೆ ಸೇರಿದಂತಹ ಭೂಮಿ ಇದು ಅಂತ ವಾಪಸ್ ತಗೊಳ್ಳಲಾಗಿತ್ತು. ಬಟ್ ಈಗ ಏನಾಗಿದೆ ಈ ವಿಚಾರದಲ್ಲಿ ಅಂತ ಹೇಳ್ತೀವಿ ಕೇಳಿ. ಈಗ ಹೆಡಿಯಾಲ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಿಂದ ಎಸಿಗೆ ಒಂದು ಪತ್ರ ಹೋಗಿದೆ. ಏನಂತ? ಈ Rana George, energy minister KJ George ಇದ್ದಾರಲ್ಲ, ಅವರ ಮಗ rana george ಒಡೆತನದ ಭೂಮಿಯನ್ನ ಅರಣ್ಯ ವ್ಯಾಪ್ತಿಗೆ ಸೇರಿಸಲು ಮನವಿ ಮಾಡಿದ್ದಾರೆ. ಅಂದ್ರೆ ವಾಪಸ್ ತಗೊಳ್ಳಿ ಅಂತ. RTC ಕಲಂ 11ರಲ್ಲಿ ನುಗು ವನ್ಯಜೀವಿ ಧಾಮಕ್ಕೆ ಸೇರಿದಂತಹ ಭೂಮಿ ಅಂತ ನಮೂದಿಸೋಕೆ ಎಸಿ ಒಂದು ಮನವಿ ಮಾಡಿದ್ದಾರೆ.
ಅರಣ್ಯ ಇಲಾಖೆ ಈಗ ಮನವಿ ಮಾಡಿರೋ ಹಿನ್ನೆಲೆಯಲ್ಲಿ ಕ್ರಮಕ್ಕೆ ಹುಣಸೂರು ಉಪವಿಭಾಗದ ಎಸಿ ಮುಂದಾಗಿದ್ದಾರೆ. ರಾಣಾ ಒಡೆತನದ ಭೂಮಿಯನ್ನ ಸರ್ಕಾರದ ವಶಕ್ಕೆ ಪಡೆಯೋಕೆ ಪರಿಸರವಾದಿಗಳು ಕೂಡ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಈಗ ನಿಮ್ಗೆ ಅನ್ನಿಸ್ಬೋದು, ಓಕೆ ಭೂಮಿ ತಗೊಂಡಿದ್ರು ವಾಪಸ್ ಅಂದ್ರೆ ವಾಪಸ್ ಪಡೆಯೋದಕ್ಕೆ ಆಗ್ರಹ ಮಾಡ್ತಾ ಇದ್ದಾರೆ, ಇದ್ರಲ್ಲಿ ಏನಂತ ಆಶ್ಚರ್ಯ ಸುದ್ದಿ ಅಂತ ಹೇಳ್ಬೋದು. ಇನ್ನು ಮುಂದೆ ಕೇಳ್ತಾ ಹೋಗ್ತೀವಿ ಕೇಳಿ, ಏನ್ ಆಶ್ಚರ್ಯದ ಸುದ್ದಿ ಇಲ್ಲಿ, ಏನ್ ಎಡವಟ್ ಮಾಡ್ಕೊಂಡಿದ್ದಾರೆ, ಯಾರು ಯಾರು ಪರವಾಗಿ ನಿಂತ್ಕೊಂಡಿದ್ದಾರೆ ಅಂತ. ಓಕೆ, ಜಾರ್ಜ್ ಕುಟುಂಬದಿಂದ ಕಾನೂನು ಬಾಹಿರವಾಗಿ ಅರಣ್ಯಕ್ಕೆ ಸೇರಿದಂತಹ ಜಮೀನನ್ನ ಖರೀದಿ ಮಾಡಿದ್ದಾರೆ. ಈಗ ಹೆಡಿಯಾಲ ಉಪಾರಣ್ಯ ಸಂರಕ್ಷಣಾಧಿಕಾರಿ ಎಸಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ರಾಣಾ ಜಾರ್ಜ್ ಒಡೆತನದ ಭೂಮಿಯನ್ನ ಅಗೇನ್ ಅರಣ್ಯ ವ್ಯಾಪ್ತಿಗೆ ಸೇರಿಸಬೇಕು ನೀವು ಅಂತ ಮನವಿ ಮಾಡಿದ್ದಾರೆ. ಈ ಸುದ್ದಿ ಈಗ ಹೆಚ್ಚು ಒಂದು ಬೆಳಕಿಗೆ ಬರೋಕೆ ಏನ್ ಕಾರಣ ಅಂತ ಹೇಳ್ತೀವಿ. ಕೇವಲ ಇವರು ಅಕ್ರಮವಾಗಿ ಭೂಮಿಯನ್ನ ಖರೀದಿ ಮಾಡಿದ್ರು, ಅದಕ್ಕೋಸ್ಕರ ಎಸಿ ಅದನ್ನು ವಾಪಸ್ ಅರಣ್ಯ ಪ್ರದೇಶಕ್ಕೆ ಸೇರಿಸಿ ಅಂತ ಮಾತ್ರ ಹೇಳ್ತಾ ಇಲ್ಲ. ಇಲ್ಲಿ ಕೋರ್ಟ್ ವಿಚಾರ ಕೂಡ ಪ್ರಸ್ತಾಪ ಆಗುತ್ತೆ. ಹೈಕೋರ್ಟಿಗೂ ಕೂಡ ದಾರಿ ತಪ್ಪಿಸಿದ್ದಾರೆ ರಾಣಾ ಜಾರ್ಜ್. ನಿಮಗೆ ಬಂಡೀಪುರ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ ಆ ಟೈಮಿಂಗ್ಸ್ ಏನು ಅಂತ. ಬೆಂಗಳೂರು ಹೈವೇಯಿಂದ ಮೈಸೂರು ಕಡೆಗೆ ಹೋಗ್ಬೇಕಾದ್ರೆ ಕೇರಳ ಮತ್ತು ತಮಿಳುನಾಡಿಗೆ ಜಾಯಿನ್ ಆಗುತ್ತೆ ಅಲ್ವಾ. ನಿಮಗೆ ರಾತ್ರಿ ಹೊತ್ತು ಯಾರು ನೀವೆಂತ ದೊಡ್ಡ ಇನ್ಫ್ಲೂಯೆನ್ಸ್ ಇಟ್ಕೊಂಡು ಹೋಗಿ ಒಳಗೆ ಸೇರ್ಸಲ್ಲ. ಬಟ್ ಇಲ್ಲಿ ಹೈಕೋರ್ಟನ್ನ ದಾರಿ ತಪ್ಪಿಸಿ ಅಥವಾ ಹೈಕೋರ್ಟಿಗೆ ಒಂದು ದಾರಿಯನ್ನ ತಪ್ಪಿಸೋದ್ರ ಮುಖಾಂತರ ತಮಗ್ ಬೇಕಾಗಿರೋ ಬೇಳೆಯನ್ನ ರಾಣಾ ಜಾರ್ಜ್ ಹೇಗೆ ಪಡೆದುಕೊಂಡಿದ್ದಾರೆ ಅನ್ನುವಂತಹ ಸುದ್ದಿಯನ್ನ ನಿಮಗೆ ಹೇಳ್ತಾ ಹೋಗ್ತೀವಿ. ವನ್ಯಜೀವಿ ಸಂರಕ್ಷಣಾ ಸಮಿತಿಯ ಸದಸ್ಯರಾಗಿದ್ರು ಯಾವಾಗ ಇದೇ ರಾಣಾ ಜಾರ್ಜ್ ಅವರು. ಯಾವಾಗ ಸಿದ್ದರಾಮಯ್ಯ ಅವರು ಅಂದ್ರೆ ಈಗ ಹಿಂದೆ ಬಿಜೆಪಿ ಅಧಿಕಾರ ಏನ್ ನಡೆಸ್ತು, ಆಡಳಿತ ನಡೆಸ್ತು, ಅದಕ್ಕೆ ಹಿಂದೆ ಅಗೇನ್ ಕಾಂಗ್ರೆಸ್ ಇತ್ತಲ್ಲ, ಆಗ ಇವ್ರಿಗೆ ಪ್ರಾಣಿ ಪ್ರಿಯರು ಕೂಡ ಹೌದು. ನಾವಿಷ್ಟೆಲ್ಲ ಯಾಕೆ ಇದನ್ನ ಎಳಿತಾ ಇದೀವಿ ಅಂತ ಹೇಳ್ತೀವಿ ಕೇಳಿ. ಬಂಡೀಪುರ ಅರಣ್ಯ ವಲಯದಲ್ಲಿ ನಿಮಗೆ ಟೈಮಿಂಗ್ಸ್ ಗೊತ್ತು, ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಅಷ್ಟೇ. ಅದ್ರ ಮೇಲೆ ಹೋಗಕ್ ಬಿಡಲ್ಲ. 9 ಗಂಟೆ ತನಕನೂ ಏನು ಬಿಡಲ್ಲ, 6:30 7 ಗಂಟೆ ಅಷ್ಟು ಆಗ್ತಿದ್ದಂಗೆ ಕ್ಲೋಸ್ ಮಾಡ್ತಾರೆ. ಕಾರಣ ಏನು? ಅಲ್ಲಿರುವಂತಹ ಪ್ರಾಣಿಗಳಿಗೆ ಸಮಸ್ಯೆ ಆಗಬಾರ್ದು. ಈಗ ಎಲ್ಲವೂ ಚೆನ್ನಾಗಿ ಕಟ್ನಿಟ್ಟಾಗ್ಬೇಕಾದ್ರೇನೆ ಮೊನ್ನೆ ಒಂದು ನೋಡಿದ್ವಲ್ಲ, ಈಶ್ವರ್ ಖಂಡ್ರೆ ಅವರು ಅಯ್ಯೋ ಇನ್ನೊಂದ್ಸಲ ಈ ತರದ ಆಗ್ದಲ್ಲೇ ಇರೋ ತರ ನೋಡ್ಕೊಳ್ತೀವಿ ಅಂದ್ರಲ್ಲ, ಐದೈದು ಹುಲಿಗೆ ವಿಷಪ್ರಾಶನ ಮಾಡಿಸಿರುವಂತಹ ಮಾಂಸವನ್ನ ಬೇಟೆಯಾಡುವಂತೆ ಮಾಡಿ 5 ಹುಲಿಗಳನ್ನ ಕೊಂದ್ರು. ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಯ್ತು ಇದೆಲ್ಲವೂ ಕೂಡ. ಇದ್ರ ಬೆನ್ನಲ್ಲೇ ಬಂಡೀಪುರದ್ದು ಈಗಿನ ಸುದ್ದಿ ಅಲ್ಲ ಇದು, ಹಲವಾರು ವರ್ಷಗಳಿಂದ ಕೇರಳದವರು ಕೇಳ್ಕೊಂಡೇ ಬರ್ತಾ ಇದ್ದಾರೆ. ಕೇರಳದವ್ರು ಏನಂತ, ದಯವಿಟ್ಟು ಈ ದಾರಿಯನ್ನ ಈಗಿರುವಂತಹ ರೂಲ್ಸ್ಗಳನ್ನ ಸಡಿಲಗೊಳಿಸಿ, ನಮಗೆ ಆರ್ಥಿಕ ಚಟುವಟಿಕೆಗೆ ಬಹಳ ಸಮಸ್ಯೆ ಆಗ್ತಾ ಇದೆ, ಸ್ವಲ್ಪ ರೂಲ್ಸ್ನ ಸಡಿಲಗೊಳಿಸಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಾಂದ್ರೆ ಬಹಳ ಸುತ್ಕೊಂಡು ಬರ್ಬೇಕು ನಾವು, ಸಮಸ್ಯೆ ಆಗ್ತಾ ಇದೆ ಅಂತ ಈಗಿಂದಲ್ಲ ಹಲವಾರು ವರ್ಷಗಳಿಂದ ಕೇಳ್ಕೊಂಡು ಬರ್ತಾ ಇದ್ದಾರೆ. ಬಟ್ ರಾಜ್ಯ ಸರ್ಕಾರ ಇದಕ್ಕೆ ಬಿಲ್ಕುಲ್ ಒಪ್ಪಿರ್ಲಿಲ್ಲ. ಕಾರಣ ಒಂದೇ, ಪ್ರಾಣಿಗಳಿಗೆ ಸಮಸ್ಯೆ ಆಗುತ್ತೆ. ಹಾಡ ಹಗಲೇ ಒಂದ್ ರೀತಿ ಸಮಸ್ಯೆ ಆದ್ರೆ ರಾತ್ರಿ ಹೊತ್ತು ಕೂಡ ಅವುಗಳು ಒಂದು ನೈಸರ್ಗಿಕವಾಗಿ ಓಡಾಡಕ್ಕಾಗಲ್ಲ. ಲೈಟಿಂಗ್ಸು, ಹಾರನ್ ಸೌಂಡು, ಈಗ ಬೇಟೆ ಆಡ್ಬೋದು ಒಬ್ಬೊಬ್ರು ಕಣ್ ತಪ್ಪಿಸಿ, ಅಥವಾ ವೆಹಿಕಲ್ಗಳಿಗೆ ಪ್ರಾಣಿಗಳು ಸಿಗಾಕೋಬೋದು, ಇವೆಲ್ಲವೂ ಸಮಸ್ಯೆ ಆಗೋದ್ರಿಂದ. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಅದು ಕಾಡು ದಾರಿ, ಇದು ಒಂದೇ ಅಲ್ಲ, ಪ್ರಾಣಿಗಳನ್ನ ಉಳಿಸೋದು ಒಂದೇ ಅಲ್ಲ, ಮತ್ತೊಂದು ಕಾಡಿನ ದಾರಿ, ಅದು ಆರಾಮಾಗಿ ಸ್ಮಗ್ಲಿಂಗ್ ಮಾಡ್ಬೋದು, ತೀರಾ ಕಷ್ಟ ಹುಡ್ಕೋಕೆ. ಇಂತಹ ಕೆಲವು ಸಮಸ್ಯೆಗಳಿರೋದ್ರಿಂದ ರಾತ್ರಿ 9 ಗಂಟೆ ಮೇಲೆ ಬಂಡೀಪುರ ರೋಡ್ನಲ್ಲಿ ನಿಮಗೆ ಓಡಾಡಕ್ ಬಿಡಲ್ಲ. ತುಂಬಾ ಜನ ಅಲ್ಲಿಗೆ ಹೋಗಿರುವಂಥವ್ರಿಗೆ ಅನುಕೂಲ, ಅಂದ್ರೆ ಇದರ ಅನುಭವ ಆಗಿರುತ್ತೆ. ಬಟ್ ಈ ರಾಣಾ ಜಾರ್ಜ್ ಅವರು ಅಲ್ಲಿ ಏನು ಮಾಡಿದ್ದಾರೆ, ಹೈಕೋರ್ಟ್ ದಾರಿಯನ್ನ ಹೆಂಗೆ ತಪ್ಪಿಸಿದ್ದಾರೆ, ಭೂಮಿಯನ್ನ ಅಕ್ರಮವಾಗಿ ಖರೀದಿ ಮಾಡಿದ್ದು ಮಾತ್ರ ಅಲ್ಲ, ಅಲ್ಲಿ ರಾತ್ರಿ ಹೊತ್ತು ಓಡಾಡೋಕ್ಕೂ ಕೂಡ ಅವಕಾಶವನ್ನ ಪಡೆದುಕೊಂಡಿದ್ದಾರೆ. ಹೇಗ್ ಕೊಡ್ತು ಕೋರ್ಟ್ ಹಾಗಾದ್ರೆ? ಕೋರ್ಟಿಗೇನೋ ಸುಳ್ಳು ಮಾಹಿತಿ ಕೊಟ್ರ ರಾಣಾ ಜಾರ್ಜ್? ಈಗ ರಾಣಾ ಜಾರ್ಜ್ ಮತ್ತು ಅವರ ತಂದೆ ಜಾರ್ಜ್ ಬಗ್ಗೆ ಮಾತಾಡ್ಬೇಕು ನಾವು. ಇಲ್ಲಿ ಕೃಷ್ಣ ಬೈರೇಗೌಡರು ಯಾಕೆ ಬಂದ್ರು, ಈಶ್ವರ್ ಖಂಡ್ರೆ ಯಾಕೆ ಬಂದ್ರು ಅಂತ ನೀವು ಪ್ರಶ್ನೆ ಮಾಡ್ಬೋದು, ಅದಕ್ಕೂ ಕೂಡ ಉತ್ತರ ಹೇಳ್ತೀವಿ.